ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಹೇಗೆ ವಶೀಕರಣವನ್ನು ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಪ್ರಬಲವಾದಂಥ ಒಂದು ಮಂತ್ರದ ಸಹಾಯದಿಂದ ಹೇಗೆ ನಿಮ್ಮವರನ್ನಾಗಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಶೀಕರಣ ಅಂದರೆ ಯಾರಂದರೆ ಅವರನ್ನು ವಶೀಕರಣ ಮಾಡ್ಕೊಳ್ಳೋದಲ್ಲ, ನಾವು ಇಷ್ಟಪಟ್ಟವರನ್ನ ಮಾತ್ರ ನಮ್ಮಂತೆ ವಶೀಕರಣ ಮಾಡ್ಕೊಳ್ಳೋದನ್ನ ವಶೀಕರಣ ಅಂತ ಹೇಳ್ತಾರೆ. ಅದರಲ್ಲೂ ಅವರು ನಿಮ್ಮನ್ನ ಇಷ್ಟಪಟ್ಟಿರಬೇಕು, ನೀವು ಅವರನ್ನ ಇಷ್ಟಪಟ್ಟಿರಬೇಕು. ಅಂತ ಸಂದರ್ಭದಲ್ಲಿ ನಿಮ್ಮಿಬ್ಬರ ಮಧ್ಯೆ ಅಂದರೆ ಇಷ್ಟಪಟ್ಟವರ ಮಧ್ಯೆ ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯ ಇದ್ರೂ ಆ ಒಂದು ಭಿನ್ನಾಭಿಪ್ರಾಯವನ್ನು ಹೋಗಲಾಡಿಸ್ಕೊಂಡು ಅವರನ್ನ ನಿಮ್ಮಂತೆ ಮಾಡ್ಕೊಳ್ಳೋದನ್ನ ವಶೀಕರಣ ಅಂತ ಹೇಳ್ತಾರೆ. ನೀವು ಇಷ್ಟಪಟ್ಟಂತ ವ್ಯಕ್ತಿಯನ್ನ ನಿಮ್ಮಂತೆ ನೀವು ವಶೀಕರಣವನ್ನ ಮಾಡ್ಕೋಬೇಕು ಅಂದ್ರೆ ಇವತ್ತು ನಾವು ತಿಳಿಸ್ಕೊಡುವಂತ ಈ ಒಂದು ತಂತ್ರವನ್ನ ಮಾಡಿ ನೋಡಿ, ಖಂಡಿತ ಇದರಿಂದ ನಿಮಗೆ ಒಳ್ಳೇದಾಗತ್ತೆ. ಇದಕ್ಕಿಂತ ಮುಂಚೆ ನಿಮ್ಮ ಯಾವುದೇ ರೀತಿಯ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಾ ಇರುವ ನಮ್ಮ ಗುರೂಜಿ ನಂಬರ್ಗೆ ನೀವು ಒಮ್ಮೆ ಕಾಲ್ ಮಾಡಿದರೆ ನಿಮ್ಮ ಯಾವುದೇ ರೀತಿಯ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ರೂ ಆ ಒಂದು ಕಠಿಣ ಗುಪ್ತ ಸಮಸ್ಯೆಯನ್ನ ದೈವಿ ಶಕ್ತಿ ಆರಾಧನೆ ಮೂಲಕ ನಿಮ್ಮ ಒಂದು ಸಮಸ್ಯೆಗೆ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನ ಸೂಚಿಸ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್. ಈಗ ಈ ಒಂದು ತಂತ್ರ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ನೀವು ಇಷ್ಟಪಟ್ಟಂತ ವ್ಯಕ್ತಿಯನ್ನ ಒಂದು ಪವರ್ಫುಲ್ ಮಂತ್ರದೊಂದಿಗೆ ನೀವು ಹೇಗೆ ವಶೀಕರಣ ಮಾಡ್ಕೋಬೋದು ಅಂದರೆ ನಾವು ತಿಳಿಸ್ಕೊಡೋ ಈ ವಶೀಕರಣ ಮಂತ್ರವನ್ನ ನೀವು ಹೇಳ್ಕೋಬೇಕಾಗುತ್ತೆ. ಮಂತ್ರ ಹೇಗಿದೆ: ಶ್ರೀ ಸ್ವಪ್ನ ವಾರಾಹಿ ವಶೀಕರಣ ಮಂತ್ರ ಇದು. ಈ ಒಂದು ಮಂತ್ರದಿಂದ ನೀವಿಷ್ಟಪಟ್ಟವರು ಖಂಡಿತ ನಿಮ್ಮಂತೆ ವಶೀಕರಣ ಆಗ್ತಾರೆ. ಮಂತ್ರವನ್ನ ಹೇಳ್ತೀನಿ ಕೇಳಿ. ಓಂ ರೀಂ ನಮೋ ವಾರಾಹಿ ಘೋರೆ ಸ್ವಪ್ನ ಟಹ ಟಹ ಸ್ವಾಹ ಅಂತ ಈ ಒಂದು ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿದಿನ ಇಪ್ಪತ್ತೊಂದು ದಿನ ನೀವು ಇಪ್ಪತ್ತೇಳು ಬಾರಿ ಈ ಒಂದು ಮಂತ್ರವನ್ನ ಪಠನೆ ಮಾಡ್ತಾ ಬರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ನಿಮ್ಮ ಒಂದು ಕೈಕಾಲು ಮುಖಗಳನ್ನು ತೊಳ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಈ ಒಂದು ಮಂತ್ರವನ್ನ ಇಪ್ಪತ್ತೊಂದು ಬಾರಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಇಪ್ಪತ್ತೊಂದು ದಿನ ಹೇಳ್ತಾ ಬಂದ್ರೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಮಧ್ಯೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇದ್ದು ಅವರು ನಿಮ್ಮಿಂದ ದೂರ ಆಗಿದ್ರೆ ಖಂಡಿತ ಅವರು ನಿಮ್ಮಂತೆ ವಶೀಕರಣ ಆಗ್ತಾರೆ. ಮಾಡಿ ನೋಡಿ, ಈ ಒಂದು ತಂತ್ರ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.